Hi friends, welcome back to the channel Manjushri General and Kitchen. I hope so ಎಲ್ಲರೂ ಆರಾಮದೀರಿ ಅನ್ಕೊಳಕತ್ತೀನಿ. ನಿಮ್ಮ ಒಂದು ಪ್ರೀತಿ ಪ್ರೋತ್ಸಾಹದಿಂದ ನಾವು ಆರಾಮದೀವಿ. ಇವತ್ತು ವ್ಲಾಗ್, ನಿನ್ನೆ ವ್ಲಾಗ್ ಮಾಡಿದೆ, ಇವತ್ತು ಎಡಿಟ್ ಮಾಡಿ ಅಪ್ಲೋಡ್ ಮಾಡತ್ತೀನಿ. 3 ಡೇಸ್ ಆಯ್ತು ಅನ್ಕೊತೀನಿ ವ್ಲಾಗ್ ಅಪ್ಲೋಡ್ ಮಾಡ್ತೇನೆ. ಯಾಕಂದ್ರೆ ಸ್ವಲ್ಪ ಗೊಂದಲ, ಟೆನ್ಷನ್ ಅಂತಲೇ ಹೇಳ್ಬೋದು. ಸೊ ಏನಾಗುತ್ತಾ ಏನು ಎಂತ ಏನಂತೇಳಿ ನಾನು ಬರೋ ವೀಡಿಯೋಸ್ಗಳಾಗ ತಿಳಿಸ್ತೀನಿ ಖಂಡಿತ. ಆದಷ್ಟು ನಾನು ಪರ್ಸ್ನಲ್ ವಿಷಯ ಅಂತ ಬಂದರೆ ಶೇರ್ ಮಾಡಲ್ಲ. ಯಾಕಂದ್ರೆ ನನ್ನ ಯೂಟ್ಯೂಬ್ ಚಾನಲಲ್ಲಿ, ನನ್ನ ಚಾನಲಲ್ಲಿ ನಂದು ಎಷ್ಟು ರುಟೀನ ಅಷ್ಟೇ ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಸೊ ಹಂಗಾಗಿ ಸೊ ವಿಡಿಯೋನ ಸ್ಕಿಪ್ ಮಾಡ್ಲಾರಂಗೆ ನೋಡಿರಿ. ಹೊಸಬರು ನೋಡತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಯಾವುದೇ ಕಾರಣಕ್ಕೂ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಎಂಡ್ವರೆಗೂ ನೋಡಿ ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೂ ಶೇರ್ ಮಾಡಿರಿ. ಬರ್ರಿ, ವಿಡಿಯೋನ ಶುರು ಮಾಡೋಣಂತ. ನಿಮ್ಮ ಫೇವ್ರೆಟ್ ಪರ್ಸನ್ ಜೊತೆ ಇವತ್ತು ವ್ಲಾಗ್ ಮಾಡತ್ತೀನಿ. ಹೆಂಗಿರ್ತೈತಿ ಏನು ಅಂತ ನೀವು ಎಂಜಾಯ್ ಮಾಡಿರಿ. ಈಗ ನಾನಿಲ್ಲಿ ಒಂದು ಗಿಫ್ಟ್ ಓಪನ್ ಮಾಡತ್ತೀನಿ. ಹಸ್ಬೆಂಡ್ ಮೀಟಿಂಗ್ ಹೋಗಿದ್ರು. ಸೊ ಅವರ ಒಬ್ಬ ಕೊಲೀಗ್, ಅವ್ರ ಫ್ರೆಂಡ್ಸ್ ಅಂತಲೇ ಹೇಳ್ಬೋದು. ಅವ್ರ ಫ್ರೆಂಡ್ ಒಬ್ಬರು ಈ ವಾಚ್ ಗಿಫ್ಟ್ ಮಾಡಿ ಕೊಟ್ಟು ಕಳ್ಸ್ಯಾರ ಅವ್ರಿಗೆ. ಸೊ ಬೆಳಿಗ್ಗೆ ಬಂದು ನನ್ನ ಕೈಯಾಗ ಕೊಟ್ಟರು ನೋಡಂತೇಳಿ. ಓಪನ್ ಮಾಡತ್ತೀನಿ, ಅನ್ಬಾಕ್ಸಿಂಗ ನಿಮಗೂ ಶೇರ್ ಮಾಡ್ತೀನಿ. ಹೆಂಗೆಲ್ಲ ಇರ್ತೈತಿ ಇವತ್ತಿನ ರುಟೀನ್ ನಿಮ್ಮ ಜೊತೆಗೆ ಆದಷ್ಟು ಶೇರ್ ಮಾಡ್ತೀನಿ. ಸೊ ಬರ್ರಿ, ವಿಡಿಯೋನ ಶುರು ಮಾಡೋಣಂತೆ.
ಇವತ್ತೊಂದು ಗಿಫ್ಟ್ ಬಂದೈತಿ. ಸೊ ಹಸ್ಬೆಂಡ್ಗೆ ಕಳ್ಸ್ಯಾರ, ಅದು ಓಪನ್ ಮಾಡಿ ತೋರಿಸ್ತೀನಿ ಏನಂತೇಳಿ. ಏನು ಪಾಡ್ನಾಗ ದಿನ ಒಂದು ಗಿಫ್ಟ್ ಬರತ್ತಾವ, ಏನು ಸಮಾಚಾರ ಅಂತ ಕೇಳಬೇಡ್ರಿ. ನಾನು ಅತಿ ಏನೂ ಹೇಳಕ್ ಹೋಗುದಿಲ್ಲ ಪರ್ಸ್ನಲ್. ಸೊ ನೀಟಾಗ ವಿಡಿಯೋ ಮಾಡತ್ತಾರ ಅವರೇ. ವಾಚ್ ಗಿಫ್ಟ್ ಬಂದೈತಿ. ಆ್ಯಕ್ಚುಲಿ ಏನಿದು ಅನ್ಬಾಕ್ಸ್ ನನ್ನ ಕೈಗೆ ಮಾಡಿಸ್ತಾರ ಅವ್ರು ಏನಾರ ಈ ಥರ ಗಿಫ್ಟ್ ಬಂದಾಗ. ನೋಡ್ರಿ, ಪ್ಯಾಕಿಂಗ್ ಓಪನ್ ಮಾಡತ್ತೀನಿ ನೋಡ್ರಿ. ಯಾರೇ ಗಿಫ್ಟ್ ಮಾಡಿದ್ರು ಅದ್ರ ಪ್ರೈಸ್ ಎಲ್ಲ ನಾವು ನೋಡಬಾರ್ದು.
ಯಾಕೆ ನೋಡಾಕುಂತಿ?
ಪ್ರೈಸ್ಲೆಸ್ ಲವ್ ಅಂತ ಹೇಳ್ಬೋದು. ಇದು ಬೆಲೆ ಕಟ್ಟಲಾಗದ ಪ್ರೀತಿ. ಅವ್ರ ಫ್ರೆಂಡ್ ಅವ್ರಿಗೆ ಕಳ್ಸಿರೋದು ಪ್ರೀತಿಯಿಂದ. ಸೊ ಅವ್ರ ಹೆಸರು ಬೇಡ, ಏನದು ಅವ್ರ ಹೆಸರು?
ಈಗ ಹೇಳಿ, ಮುಂದಿನ ಹೇಳಿ.
<laughs> ಓಕೆ, ನನಗೂ ಕಳ್ಸ್ಯಾರ ಒಂದು ಗಿಫ್ಟ್, ತೋರಿಸ್ತೀನಿ ನಿಮಗೆ. ಇದು ವಾಚ್ ಯಾವ್ದು ಕಂಪ್ನಿ? ನಾಯ್ಸ್ ಕಂಪ್ನಿನಾ? ಇದನ್ನು ಬೆಸ್ಟಾ?
ಹ್ಞೂ.
ಫಸ್ಟ್ ಟೈಮ್ ಕೇಳೋದು ನಾಯ್ಸ್ ಕಂಪ್ನಿ ಅಂತ. ನೋಡ್ರಿ, ಆ್ಯಕ್ಚುಲಿ ಅವ್ರ ಬರ್ತಡೇಗೆ ನಾನು ಕೊಡ್ಸೋ ಪ್ಲ್ಯಾನ್ ಇತ್ತು. ಆ ಸರ್ಪ್ರೈಸ್ ಆಗಿ ಅದ್ರ ದೇವ್ರು ಏನಂತಾರಲ್ಲ, ಯಾರ ಕೈಯಿಂದ ಯಾರಿಗೇನು ಸಿಗ್ಬೇಕು ಅದೇ ಸಿಗೋದು. ಅಲ್ಲಿ ಆಗಾಗ್ತೈತಿಲ್ಲ.
ಹ್ಞೂ.
ಹೆಂಗಿದೆ? ನಂದು ಹಿಂಗೆ ಇರ್ಲಿಲ್ಲಲ್ಲ ಪ್ಯಾಕ್ ಎಲ್ಲ, ನಂದು ಉದ್ದಕ್ಕಿತ್ತದ.
ನಿಂದು ಸುಮಾರು.
ಏ.
ಇದು ಕ್ವಾಲಿಟಿ ಚಲೋ ಐತಿ.
ಅಂದ್ರೆ ನೀ ಕೊಡ್ಸಿದ್ವೆಲ್ಲ ಸುಮಾರು ಕ್ವಾಲಿಟಿನ.
ಹ್ಞೂ.
ಎಷ್ಟು ಗಂದಿ ಅದಿಯಲ್ಲ.
ಮತ್ತು ಬರ್ತಾ ಬರ್ತಾ ಎಲ್ಲ ಚೇಂಜ್ ಆಕೈತವ ಪ್ಯಾಕಿಂಗ್.
ವಾವ್, ಬ್ಲ್ಯಾಕ್ ಕಲರ್ ಆಗಿ ಬರಲ್ಲ ಅಂದಿದ್ರಲ್ಲ, ಮತ್ತೆ ಹೆಂಗೆ ಮಾಡೋದು ಈಗ?
ಅದ್ಕೆ ನೀನ ತಗೋ.
ಬ್ಯಾಡಪ್ಪ, ನಿಮ್ಮ ಫ್ರೆಂಡ್ ಕೊಡ್ಸಿದ್ ನೀವು ಹಾಕೋಬೇಕು.
ಹ್ಞೂ.
ನೋಡ್ರಿ, ಫಸ್ಟ್ ನಾನು ಓಪನ್ ಮಾಡತ್ತೀನಿ. ಮಾಡ್ಲ ಬೇಡಿಗೆ?
ಹ್ಞೂ.
ಹಾಂ.
ಹ್ಞೂ.
ಅದೆಲ್ಲ ಚೆನ್ನಾಗೈತೆ. ನೀವು ಬ್ಲ್ಯಾಕ್ ಆಗಿ ಬರಲ್ಲ, ಅದೇ ಒಂದು problem. Wow, Noise company watch presentation ಮಾಡಿದ ಅಣ್ಣನಿಗೆ thank you so much ಅಣ್ಣಯ್ಯ. ನಿಮ್ಮ ಈ ಒಂದು ಪ್ರೀತಿ ಹಸ್ಬೆಂಡ್ ಮೇಲೆ ಯಾವಾಗಲೂ ಹಿಂಗೆ ಇರಲಿ, ನಿಮ್ಮ ಬಾಂಡಿಂಗ್ ಇನ್ನೂ ಗಟ್ಟಿ ಆಗಲಿ. Thank you. ಹಿಂಗೈತೆ ನೋಡ್ರಿ ವಾಚ್, ನಾನೇ ಓಪನ್ ಮಾಡಿದೆ. ನನಗೊಂದು ಕಳ್ಸ್ಯಾರ ಗಿಫ್ಟ್, ಅದು ನನ್ನ ಫೇವ್ರೇಟ್, ಅದನ್ನು ತೋರಿಸ್ತೀನಿ. ಓಪನ್ ಮಾಡಿದೆ.
ಹ್ಞೂ.
ಇದಕ್ಕೆ ಮಾತ್ರ ನನಗೆ ರಾತ್ರಿ ಎಬ್ಬಿಸಿ ಕೊಟ್ರು ಇಷ್ಟ ಆಗ್ತೈತಿ. ಆಮೇಲೆ ಅದು ಆಳಿ ಅರ್ಧ ಇಟ್ಟು ಬಿಟ್ಟೈತೆ, ನಾಯಿ ಪರಿಸ್ಥಿತಿ ಬರ್ತಿರ್ತೀನಿ ಅದೇ. ಈಗ ನಾವು ಹೊರಗೆ ಹೊಂಟೀವಿ. ಯಾಕೋ ಮನ್ಸು ಏನೋ ಅಂತಾರಲ್ಲ, ಖುಷಿಯಾಗಿದ್ದಾಗ ಮತ್ತು ದುಃಖದಲ್ಲಿದ್ದಾಗ ದೇವ್ರ ನೆನಪಾಗ್ತಾನ, ದೇವಸ್ಥಾನಗಳಿಗೆ ಹೋಗಿ ಬರ್ಬೇಕು ಅಂತ ಹೇಳ್ತಾರಲ್ಲ. ಸೊ ನನಗೆ ಮಿಕ್ಸ್ಡ್ ಫೀಲಿಂಗ್ ಐತಿ, ಎರಡೂ ಐತೆ. ಹಂಗಾಗಿ ಯಾಕೋ ಒಂದು ಸ್ವಲ್ಪ ದೇವ್ರಿಗೆ ಹೋಗಿ ಬರ್ಬೇಕಂತ ಅನ್ಸಾತದ. ಹಸ್ಬೆಂಡು ರೆಡಿಯಾಗಿ ಕರ್ಕೊಂಡು ಹೋಗ್ತೀನಿ ಅಂದ್ರೆ ಈಗ ರೆಡಿಯಾಗಿ ನಾನು ಕುಂತೀನಿ. ನೋಡ್ರಿ, ಕಾಜು ಕತ್ಲಿ ಇದು ನನ್ನ ಫೇವ್ರೇಟ್. ನನ್ಗೆ ಸ್ವೀಟ್ ಏನಾರು ಕೊಡ್ತೀನಿ ಅಂದ್ರೆ ಇದೇ ಕೊಡ್ರಿ ಯಾರನ್ನ. ಆದ್ರೆ ಎಲ್ಲಿಗೆ ಹೋಗಿರ್ತೀನಲ್ಲ, ನನಗೆ ಅದು ಇದು ಏನಂತಾರೆ ಸಜ್ಜಕ, ಸಿರಾ, ಉಪ್ಪಿಟ್ಟು ಅವೆಲ್ಲ ಮಾಡೋಕ್ಕಿಂತ ಕಾಜು ಕತ್ಲಿ ಒಂದು ಪೀಸ್ ಕೊಟ್ಬಿಟ್ರೆ ಸಾಕು, ಖುಷಿ ಆಗ್ತೈತಿ. ನಾನು ಈಗ ನೆಕ್ಸ್ಟ್ ವೀಕಿಂದ ಸೀರಿಯಸ್ ಆಗಿ 1 ವೀಕ್ ಏನು ವೇಟ್ ಲಾಸ್ ಚಾಲೆಂಜ್ ಮಾಡತ್ತೀನಿ, ರೈಸ್ ಬಿಡಾತ್ತೀನಿ, ಸ್ವೀಟ್ ಎಲ್ಲ ಬಿಡಾಕತ್ತೀನಿ. ಹಂಗಾಗಿ ಈಗ ಹಂಗಾಗಿ ಸ್ವಲ್ಪ ತೊಗೊಂಬರ್ರಿ ಅಂತ ಇವ್ರಿಗೆ ಹೇಳಿದ್ದೆವು. ಬಟ್ ಅಣ್ಣ ಏನು ಮಾಡ್ಯಾರ, ಇನ್ನೊಂದು ಸ್ವಲ್ಪ ತೊಗೊಂಡು ಹೋಗಂದ್ರಂತ, ಇಲ್ಲ ಇವ್ರು ಸಾಕು ಮತ್ತಕ್ಕೆ ಡಯಟ್ ಮಾಡ್ತಾಳ ಅಂತೇಳಿ ಸ್ವಲ್ಪ ತೊಗೊಂಬಂದಾರ ಇಷ್ಟು. ಬರ್ರಿ ನೆಕ್ಸ್ಟ್ ವ್ಲಾಗ್ ಶುರು ಮಾಡೋಣ.
ಅದಾದ್ಮ್ಯಾಗ ನಾವು ಟೆಂಪಲ್ಗೆ ಹೊಂಟಿದ್ವಿ, ಆಂಜನೇಯ ಟೆಂಪಲ್ಗೆ. ಶನಿವಾರ ಆಗಿರೋದ್ರಿಂದ ಸೊ ಟೆಂಪಲ್ಗೆ ಹೋಗಿ ಬಂದ್ರಾಯ್ತು ಅಂತೇಳಿ. ಇನ್ನೊಂದು ಹೇಳ್ತೀನಿ ನೋಡಿರಿ, ಫನ್ನಿ ಇನ್ಸಿಡೆಂಟ. ಮನ್ಯಾಗ ನಾವು ಎಷ್ಟು ನೀಟಾಗಿ ತಲೆ ಬಾಚ್ಕೊಂಡು ಮಸ್ತ್ ರೆಡಿಯಾಗಿ ಹೋಗಿರ್ತೀವಿ. ಬಸ್ಸು, ಕಾರು ಅಥವಾ ಬೈಕ್ ಮ್ಯಾಗ ಹೋಗ್ಬೇಕಾದ್ರೆ ಕೂದಲೆಲ್ಲ ಈ ರೀತಿ ಆಗಿಬಿಡ್ತಾವೆ. ಸೊ ಎಷ್ಟು ರೆಡಿ ಆದ್ರೇನು ಗಾಳಿಗೆ ಮಾತ್ರ ಕೂದಲೇ ನಿಂದ್ರೋದಿಲ್ಲ. ಈ ಥರ ಎಕ್ಸ್ಪೀರಿಯೆನ್ಸ್ ಎಲ್ಲರಿಗೂ ಆಗಿರ್ತೈತಿ ಅಂತ ಅನ್ಕೊತೀನಿ. ಸೊ ಅಲ್ಲಿಂದ ಬರೋಷ್ಟ್ರಾಗ ಒಂದು 2:30 3 ಗಂಟೆ ಆಗಿತ್ತು. ಹಶ್ವಿಲ್ಲ ಅಂತೇಳಿದರು. ಅದಕ್ಕೆ ಖಾರ ಮಂಡಕ್ಕಿ ಅಲ್ಲ ಇದು, ಇದೊಂಥರ ಚುರ್ಮುರಿ ಥರ ಮಾಡ್ತಾರೆ ನೋಡಿರಿ. ನಾವು ಹಸಿ ಮಂಡಕ್ಕಿ ಅಂತೀವಿ ಅಥವಾ ಗಿರ್ಮಿಟ್ ಅಂತೂ ಅಲ್ಲ. ಗಿರ್ಮಿಟ್ ಅಂದ್ರೆ ಒಂದು ಸ್ವಲ್ಪ ಒಗ್ಗರಣೆ ಕೊಟ್ಟು ಅದೊಂಥರ ಹುಳಿ ಮಾಡಿ ಹಾಕ್ತಾರೆ. ಬಟ್ ಇದು ಏನು ನಾವು ಗ್ಯಾಸ್ ಹಚ್ಚದೇನೆ ಮಾಡಿರುವಂಥದ್ದು. ಈಗ ಟ್ರೈನ್ಗೊಳಗೆಲ್ಲ ಕೊಡ್ತಿರ್ತಾರೆ ನೋಡಿರಿ ಚುರ್ಮುರಿ ಮಿಸಲ್ ಅಂತೇಳಿ. ಸೊ ಇದು ಆ ರೀತಿ ಬರ್ತೈತಿ. ಟೊಮೆಟೊ, ಈರುಳ್ಳಿ, ಕ್ಯಾರೆಟ್, ಸೌತೆಕಾಯಿ, ಆ ನಂತರ ಸ್ವಲ್ಪ ಮಿಕ್ಚರ್ ಇದ್ರೆ ಮಿಕ್ಚರು ಹಾಕ್ಕೋಬೋದು, ಉಪ್ಪು ಖಾರ ಸ್ವಲ್ಪ ನಿಂಬೆಹಣ್ಣು ಕೊತ್ತಂಬರಿ ಸೊಪ್ಪು ಮೆಣಸಿನ್ಕಾಯಿ ಹಸಿಮೆಣ್ಸಿನ್ಕಾಯಿ ಬೇಕಾದರೂ ಹಾಕ್ಕೋಬೋದು, ಇಲ್ಲ ಅಂದ್ರೆ ಕೆಂಪು ಖಾರ ಹಾಕ್ಕೋಬೋದು. ಸೊ ಅದು ಮಾಡಿದ್ದೆ ತಿಂದಾಯ್ತು. ಮತ್ತು ನಾನು ವ್ಲಾಗ ನೆಕ್ಸ್ಟ್ ಡೇನೆ ಕಂಟಿನ್ಯೂ ಮಾಡತ್ತೀನಿ. ಎಲ್ಲ ಕೆಲಸ ಮುಗಿಸ್ಕೊಂಡು ಅಡುಗೆ ಮನೆಯೂ ಎಷ್ಟೇ ನಾನು ನೈಟ್ ಒರೆಸಿ ರೆಡಿ ಇಟ್ಟಿದ್ರು ಮುಂಜಾನೆ ಎದ್ದು ಒಂದು ಸಲ ನಾನು ಅಡುಗೆ ಮನೆ ಒರೆಸ್ಕೊಂಡ್ಬಿಡ್ತೀನಿ. ಹೇಳೀನಿ ಸುಮಾರು ಸಲ ನಾನು, ಜಿರಳೆ ಎಲ್ಲ ಓಡಾಡ್ತಿರ್ತಾವೆ ಅದು ಇದು ಅಂತ. ಸೊ ಹಂಗಾಗಿ ಈಗ ನಾನು ಎಲ್ಲ ಗ್ಯಾಸಿನ ಕಟ್ಟೆ ಅದು ಒರೆಸಾಕತ್ತೀನಿ. ಲೈಫ್ ಅಪ್ಡೇಟ್ ಏನೈತಲ್ಲ, ನಾನು ಎಷ್ಟು ಬೇಕೋ ಅಷ್ಟು ಖಂಡಿತ ನಿಮ್ಮ ಜೊತೆಗೆ ಖಂಡಿತ ಶೇರ್ ಮಾಡೇ ಮಾಡ್ತೀನಿ ಸ್ವಲ್ಪ ದಿನದಲ್ಲಿ ಅಂತಲೇ ಹೇಳ್ಬೋದು.
ಯಾವ ರೈಸ್ ಇದು?
ಮಾಡಿದ ಮ್ಯಾಗ ಹೇಳ್ತೇನೆ.
ಮಾಡೋಕ್ಕಿಂತ ಮುಂಚೆ ಹೇಳಿದ್ರೆ ತಿನ್ಬೇಕು ತಿನ್ಬಾರ್ದು ಅಂತ ಯೋಚನೆ ಮಾಡ್ತೀನಿ. ಮತ್ತೆ
ಹೆಂಗೆ ಮಾಡಿದ್ರು ತಿನ್ನಬೇಕು, ಯಾವ್ದಾದ್ರೂ ತಿನ್ನಬೇಕು.
ತಿಂದಿಲ್ಲ ಅಂದ್ರೆ
ಹೊಟ್ಟೆ ಕೇಳ್ಬೇಕಲ್ಲ.
ನನಗೆ ಮಾಡೋದು ಮತ್ತೆ ಪ್ರೀತಿಯಿಂದ, ನಾ ಹೆಂಗೆ ಪ್ರೀತಿಯಿಂದ ಅಡುಗೆ ಮಾಡ್ತೀನಿ.
ಹ್ಞೂ. ನನ್ನ ಪ್ರೀತಿಯಿಂದನೇ ಮಾಡಿರ್ತಾನೆ.
ಈಗ ನಾನು ಎಲ್ಲಿಂದ ಅಡುಗೆ ಮಾಡತ್ತೀನಿ? ನಾ ಈಗ ಎಲ್ಲಿ ನಿಂತ ಅಡುಗೆ ಮಾಡತ್ತೀನಿ?
ಅಡ್ಗೆ ಮನೆಯಿಂದ ಹೊರಗೆ ನಿಂತೀಯ.
ಅದ ನಕ್ಕೊಂತ ಹೇಳ್ಬೇಕಲ್ಲ.
ನಕ್ಕೊಂತ ಹೇಳೋ ಮೂಡಿಲ್ಲ ನಾನು.
ಓ, ನೀವು ಮೂಡಿ ತಕ್ಕಂಗೆ ಇರ್ತೀರ ನೀವು?
ನೀವು ಹೆಂಗಿರ್ತೀರ ನಾವು ಹಂಗಿರ್ತೇವೆ.
ನನ್ನ ಮೂಡಿ ಚಂದ ಐತಲ್ಲ.
ಓಕೆ, ಇವಾಗ ನೀವು ಅಡುಗೆ ಮನೆ ಹೊರಗಿದ್ದೀರಾ, ನಾವು ಹೊರಗಿದ್ದೀನಿ, ಓಕೆನಾ?
ಭಾಳ ಓವರ್ ಐತಿ ಸ್ವಲ್ಪ.
ಹೇಳಿದ ಹಿಂಗೆ ಕತಿ ಯಾವುದಕ್ಕಾದ್ರೂ
ಇದು ಯಾವಾಗಲೂ ಆರ್ಟಿಫಿಷಿಯಲ್ ಆಗಿ ನಗಬಾರ್ದು, ಯಾವಾಗಲೂ ನ್ಯಾಚುರಲ್ ಆಗಿ ಇರ್ಬೇಕು. ಫಿಲ್ಟರ್ ಇಲ್ಲ ನಗಬಾರ್ದು ಯಾವತ್ತು. ನಗು ಅನ್ನೋದು ಅದೊಂದು ಅದ್ಭುತವಾದ ಏನೋ ದೇವ್ರ ವಾಂಗಿಬಾತ. ಓಕೆ ಓಕೆ, ಏನೇನು ತರಕಾರಿ ಹಾಕಿರಿ ಇದಕ್ಕೆ ಎಕ್ಸ್ಪ್ಲೇನ್ ಮಾಡ್ತೀರಿ?
ಮಾಡೋದಿಲ್ಲ.
ಇವತ್ತು ಹಸ್ಬೆಂಡ್ ಕುಕ್ಕಿಂಗ್. ಅವ್ರು ಏನಾರ ಒಂದ್ ಸ್ವಲ್ಪ ಬೇಜಾರು ಮಾಡಿದ್ರಂದ್ರೆ, ಏನಾರ ಒಂದು ತಪ್ಪು ಮಾಡಿದ್ರಂದ್ರೆ ಏನೋ ಅವ್ರಿಗೆ ಪನಿಷ್ಮೆಂಟ್ ಏನು ಕೊಡ್ತೀನಿ ಗೊತ್ತೇನ್ರಿ? ಅಡಿಗೆ ಮಾಡೋದು.
ಭೂಮಿ ಮ್ಯಾಗ ನೀವು ಒಬ್ಬಾಕೆ ಕರೆಕ್ಟ್ ಇರೋದಕ್ಕೆ ಯಾವ ನೀವು ತಪ್ಪು ಮಾಡಿರ್ತಿ.
ನೀವು ಮಾಡಿರ್ತೀನಿ, ನಾವು ನಾನೇ ಅಡಿಗೆ ಮಾಡ್ಬೇಕಲ್ಲ. ನಾನು ತಪ್ಪು ಹಂಗಲ್ಲ, ನಾ ತಪ್ಪು ಮಾಡಿದಾಗ ನಾನು ಅಡಿಗೆ ಮಾಡೋದು, ನೀ ತಪ್ಪು ಅದು ಇಂಟ್ರೆಸ್ಟ್ ಇರಲ್ಲ.
ಬಿಡಕ್ ಕೊಡಕ್ ಹೋಗ್ಬೇಡ.
ಲೈಫ್ ಒಳಗೆ ಚೇಂಜ್ ಇರ್ಬೇಕು. ಅದಕ್ಕೆ ನೀ ತಪ್ಪು ಮಾಡಿದ್ರೆ ನೀನು ಅಡಿಗೆ ಮಾಡಕ್ಕೆ ಅದು ಮಾಡ್ತಾರೆ. ಇದು ಒಂದು ವಾಂಗಿಬಾತ್ ಮಾಡ್ತಾರೆ ಬಿಟ್ರೆ ಮತ್ತೆ ಅವಲಕ್ಕಿ ಮಾಡಿದ್ರಲ್ಲ ಒಂದು 2 ವರ್ಷದಿಂದ.
ನಾನು ಬರೋದಿಲ್ಲ ಈಗ ಅವಲಕ್ಕಿ.
ಆಲ್ಮೋಸ್ಟ್ ಮಾಡೋದಂದ್ರೆ ವಾಂಗಿಬಾತ್ ಮಾಡ್ತಾರೆ ಅಷ್ಟೇ. ಸೊ ಆಮೇಲೆ ಇನ್ನೊಂದು ಏನೋ ಮಾಡ್ತಾರಪ್ಪ, ಏನು ಮಾಡ್ತೀರಿ?
ಅದ.
ವಾಂಗಿಬಾತ್ ಮಾಡ್ತಾರ. ಅದಾದಮೇಲೆ ಏನೋ ಒಂದು ಮಾಡ್ತಾರಪ್ಪ, ಇನ್ನೊಂದು ರೆಸಿಪಿ ನೆನಪು ಬರವಲ್ಲ. ಹುಳಿ ಹಾಕಿ, ಹುಳಿ ನಿಂಬೆಹಣ್ಣು ಅದಾವ, ಹುಣಸೆ ಹುಳಿ ಐತಿ,
ಸ್ವಲ್ಪ ನಮಕ್ ಹುಣಸೆ ಹುಳಿ ಬೇಡ.
ನಿಂಬೆಹಣ್ಣು ಹಾಕ್ತೀನಿ.
ನಮಗ್ ಕಮ್ಮಿ ಅನಿಸ್ಬೋದು, ಸ್ವಲ್ಪ ಹಾಕೇನಿ. ಹಂಗೇನ್ರ ಆದ್ರೆ ನಿಂಬೆ ಹಣ್ಣು ಇರ್ತಾವಲ್ಲ ಇದೆ.
ಒಂದ್ಸಲ ನೈಟ್ 12 ಗಂಟೆಗೆ ರೈಸ್ ಮಾಡಿದ್ರಲ್ಲ, ಅದು ಯಾವುದದು ಮಸಾಲೆ ರೈಸ್ ಥರ ಸೂಪರಾಗಿತ್ತದು.
ಹಾಂ, ನಾ ಮಾಡಿದ್ದೆಲ್ಲ ಸೂಪರ್ ಇರ್ತಾವ.
ಸ್ವಲ್ಪ ಜೋರು ಹೇಳ್ರಿ ಅಂದ್ರೆ ಇವ್ರಿಗೆ ಕೇಳ್ತೈತಿ, ಕರೇನೋ ಸುಳ್ಳು ಅಂತ.
ಸರಿ, ಮತ್ತೆ ಸಿಗೋಣಂತ ಆಮೇಲೆ ಎಲ್ಲ ಅಡುಗೆ ಆದ್ಮ್ಯಾಗ. ಇವತ್ತು ಮಧ್ಯಾಹ್ನ ರೊಟ್ಟಿ ಎಲ್ಲ ಉಂಡಿದ್ವಲ್ಲ, ಹಂಗಾಗಿ ರೈಸ್ ಮಾಡಾತೀನಿ ಅಷ್ಟು. ಎಷ್ಟು ಎಷ್ಟು ಬಟ್ಲ ಅಕ್ಕಿಗೆ ಎಷ್ಟು ಬಟ್ಲ ನೀರು ಹಾಕ್ತೀರಿ?
2 ಕಪ್ ಅಕ್ಕಿಗೆ 4 ಬಟ್ಲು ನೀರು.
ಕರೆಕ್ಟ? ಹೆಚ್ಚು ಇಲ್ಲ ಕಮ್ಮಿ ಇಲ್ಲ?
ಹೌದು.
ಅಂದ್ರೆ ಉದ್ರು ಉದ್ರು ಬಳ ಬಳ ಬರ್ತೈತನ.
ಹೌದು.
ಅದಕ್ಕೆ ಏನೇನು ಹಾಕಿರ ಹೇಳಲಿಲ್ಲ ತರಕಾರಿ.
ಎಲ್ಲರ ಮನ್ಯಾಗ ಉಳ್ಳಾಗಡ್ಡಿ ಇರ್ತಾವೆ, ಉಳ್ಳಾಗಡ್ಡಿ.
ಹಾಂ.
ಎಲ್ಲರ ಮನ್ಯಾಗ ಟೊಮೆಟೊ ಇರ್ತಾವೆ, ಟೊಮೆಟೊ.
ಹ್ಞೂ
ಎಲ್ಲರ ಮನ್ಯಾಗ ಮೆಣ್ಸಿನ್ಕಾಯಿ ಇರ್ತಾವೆ, ಮೆಣ್ಸಿನ್ಕಾಯಿ. ಎಲ್ಲರ ಮನ್ಯಾಗ ಆಲೂಗಡ್ಡೆ ಇರ್ತಾವೆ, ಆಲೂಗಡ್ಡೆ.
ಹ್ಞೂ
ನಮ್ಮ ಮನ್ಯಾಗ ಡೊಣಗಾಯಿ ಇತ್ತು ಅವತ್ತು ಎಕ್ಸ್ಟ್ರಾ, ಅದಕ್ಕೆ ಅದನ್ನೊಂದು ಹಾಕೇನಿ.
ಹ್ಞೂ ಅಷ್ಟು ಬೀನ್ಸ್ ಇದ್ರೆ ಬೀನ್ಸ್ ಹಾಕೋಬೋದೇನ?
ಯಾಕಂದ್ರೆ ಬದ್ನಿಕಾಯಿ ಇಲ್ಲಲ್ಲ.
ಅಲ್ಲ, ವಾಂಗಿಬಾತಿಗೆ ಇಷ್ಟೆಲ್ಲ ತರಕಾರಿ ಹಾಕ್ತಾರ?
ನೋಡುವ, ತಿನ್ನೋ ಮನಸ್ಸು ತಿನ್ನೋ ಹೊಟ್ಟೆ ನಮ್ದು. ನಾವು ಹಾಂ
ನಮ್ಗೆ ಯಾಕೆ ಎಲ್ಲ ತರಕಾರಿ ನಮ್ಗೆ ಯಾಕೆ?
ಅವೆಲ್ಲ ತರಕಾರಿ ಯಾಕೆ ಬೇಕು?
ಅಷ್ಟೇ.
ಅಷ್ಟೇ.
ಓಕೆ, ಕ್ಯಾಮ್ರಾ ಆಫ್ ಮಾಡ್ತೀನಿ. ರೈಸ್ ಆದಮೇಲೆ ನಿಮಗೆ ತೋರಿಸ್ತೀನಿ ಅಂತ. ನೀರು ಹಾಕಿರಲ್ಲ ಈಗ?
ಹಾಕ್ಬೇಕಿನ್ನು. ಮೊದಲು ರೈಸ್ ಮಿಕ್ಸ್ ಆಗ್ಬೇಕು, ಅದು ಒಗ್ಗರಣೆಗೆಲ್ಲ.
ಓಕೆ, ಆಮೇಲೆ ಸಿಗ್ತೀನಿ ನಿಮಗೆ.
ಅಡುಗೆ ಮಾಡ್ತಾರೆ ಒಂಚೂರು ಮತ್ತೆ.
ಎಲ್ಲರೂ ಭಾಳ ಇಷ್ಟಪಡ್ತೀರಿ ಇವರ ಕಾಮಿಡಿ, ಇವರ ಒಂದು ಭಾಳ ಅಂದ್ರೆ ಭಾಳ ಇಷ್ಟಪಡ್ತೀರಿ ಹಸ್ಬೆಂಡ್ನ. ಸೊ ಹಂಗಾಗಿ ಇವತ್ತು ಅವ್ರು ಅಡುಗೆ ಮಾಡೋದು ತೋರ್ಸಾತೀನಿ. ಅದು ಹೊರಗೆ ಕಿಟಕಿಯಾಗ ನಿಂತು, ಅಲ್ಲಿ ಅಡುಗೆ ಮನ್ಯಾಗ ಜಾಗ ಕಡಿಮೆ ಐತಲ್ಲ, ಸೊ ಹಂಗಾಗಿ ಹೊರಗೆ ವಿಂಡೋದಾಗ ನಿಂತು ವಿಡಿಯೋ ಮಾಡತ್ತೀನಿ.
ಸೊ ಅಡುಗೆ ಜೊತೆ ಒಂದು ಪುಟ್ಟ ಕೋಳಿ ಜಗಳ ಶೇರ್ ಮಾಡಿ ನಿಮ್ಮ ಜೊತೆಗೆ. ನೋಡ್ರಿ, ಕಂಪ್ಲೀಟಾಗಿ ವಾಂಗಿಬಾತ್ ರೆಡಿ ಆಯಿತು. ಮೇನಾಗಿದ್ದಕ್ಕೆ ಏನು ಬದನೆಕಾಯಿ ಬೇಕಾಗ್ತೈತಿ, ಬಟ್ ಬದನೆಕಾಯಿ ತರೋದು ಭಾಳ ಕಡಿಮೆ ನಾವು. ಹಂಗಾಗಿ ಇದ್ದಿದ್ದೆಲ್ಲ ತರಕಾರಿ ಹಾಕಿ ಮಾಡ್ಯಾರ. ನನಗೆ ಗೊತ್ತೇ ಇಲ್ಲ ಅವರು ವಾಂಗಿಬಾತ್ ಮಾಡ್ತಾರೆ ಅಂತೇಳಿ. ಸುಮ್ಮನೆ ಪನಿಷ್ಮೆಂಟ್ ಅದು ಇದು ಎಲ್ಲ ಒಂದು ನೆಪ ಅಷ್ಟೇ. ಸೊ ಆ ಥರ ಏನೂ ಇಲ್ಲ. ಯಾವಾಗನ ಒಂದೊಂದು ಸಲ ನನಗೆ ಬೇಜಾರಾಯಿತು ಅಂತಂದ್ರೆ, ಏನೋ ಮೂಡ್ ಅಪ್ಸೆಟ್ ಆದಾಗ ಈ ರೀತಿ ಅವರು ವಾಂಗಿಬಾತ್ ಒಂದು ಮಾಡಿಕೊಡ್ತಾರೆ. ಅದು ಬಿಟ್ಟರೆ ಏನೂ ಬೇರೆ ಅಡುಗೆ ಬರಲ್ಲ ಅವ್ರಿಗೆ. ಸೊ ನಾನು ಎಂಜಾಯ್ ಮಾಡ್ಕೊಂಡು ತಿಂತೀನಿ ಅಷ್ಟೆ. ಈ ರೀತಿ ಆಗಿತ್ತು ನೋಡಿರಿ, ಮಸ್ತ್ ಮಾಡ್ತಾರೆ ಅವರು ವಾಂಗಿಬಾತ್ ಅಂತ್ರೂ ಸೂಪರಾಗಿ ಮಾಡ್ತಾರೆ. ಒಂದು ಸಲ ನಾವು ಊರಿಂದ ನನ್ನ ಕಸಿನ್ ಬಂದಾಗ ಮಾಡಿದ್ರು, ಅವನಂತೂ ನಮಗೆ ಉಳಿಸಿರ್ಲಿಲ್ಲ, ಎಲ್ಲ ಅವನೇ ತಿಂದುಬಿಟ್ಟಿದ್ದ. ಸೊ ಅದೇ ನೈಟ್ ನಾವು ಸಡನ್ನಾಗಿ ಊರು ಬಿಡಬೇಕಾಯ್ತು. ಯಾವ ಜಾಗಕ್ಕೆ ಹೊಂಟೀವಿ ಏನು ಅಂತ ಆದಷ್ಟು ಗೆಸ್ ಮಾಡಿರಿ, ಇಲ್ಲಾಂದ್ರೆ ನೆಕ್ಸ್ಟ್ ವ್ಲಾಗ್ನ್ಯಾಗ ನಿಮಗೆ ಖಂಡಿತ ಬರ್ತೈತಿ. ಸೊ ಸಡನ್ನಾಗಿ ವಿಚಾರ ಮಾಡಿ ಹೋಗ್ಬೇಕಾಯ್ತು. ಮುಂಚೆನೇ ನಮಗೆ ಅದು ಏನು ಬಸ್ ಬುಕ್ ಆಗಿರಲಿ ಅಥವಾ ಟ್ರೈನ್ ಬುಕ್ ಆಗಲಿ ಆಗಲಿಲ್ಲ. ಹಂಗಾಗಿ ಹೆಂಗಿರುತ್ತೆ ಹಂಗೆ ಹೋದ್ರಾಯ್ತು ಅಂತ.